ಸತ್ತ ಮೇಲೆ ಜಯತೆ ಎಂಬ ತಿರುಚಿ ನಾಣ್ಣುಡಿ ಮಾಡಿದ ನನ್ನಂತ ಶ್ರೀಮಂತರ ಅಟ್ಟಹಾಸವನ್ನ ಮಟ್ಟ ಹಾಕುವುದಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. ದುಡ್ಡಿನಾಗ ದೊಡ್ಡ ಮಾಯಿ ಶ್ರೀಕಾಂತ್ ಗೌಡ, ಸೊಕ್ಕಿನಾಗ ದೊಡ್ಡ ಮಾಯಿ ಶ್ರೀಕಾಂತ್ ಗೌಡ, ದೌಲತ್ತಿನಾಗ ದೊಡ್ಡ ಮಾಯಿ ಶ್ರೀಕಾಂತ್ ಗೌಡ. ಈ ಶ್ರೀಕಾಂತ್ ಗೌಡನ ಎದೆಗೆ ಪಟ್ಟೆದ್ದು ಮಾತಾಡ್ತೀಯ ಧರ್ಮ? ಎಂದಿಲ್ಲ ನಾಳೆ ನಿನ್ನ ಅಟ್ಟಹಾಸವನ್ನ ಮೆಟ್ಟಿ ನಿಂತು ನಿನ್ನನ್ನು ತುಳಿದು ಹಾಕ್ತೀನಿ ಮಗನೇ. ನನಗ್ ಪಗಾರ ಕೊಡ್ತಾನೋ ನಾವು ಪಗಾರ ಕೊಡ್ತಾನೋ ಒಂದು ತಿಳಿಯೋಲ್ದಾಗೈತ್ರಿ. ಬರ್ಲ ನನ್ನ ಮಗ ಇವತ್ತು ಹಿಂಬರ್ಕಿ ಟ್ರ್ಯಾಕ್ಟರ್ ಕಟ್ಟಿ ಎಳಸ್ ನಾವು. ಏನಾತ?
ಏನು ಹೇಳ್ರಿ ಅಪ್ಪ, ಅದ್ರದು ಗುಮ್ಮಿ ಕಳ್ಸ್ಯಾನ್ರಿ.
ಯಾರು?
ಅದ ಧರ್ಮ್ಯ ಮಗ ರೀ.
ಯಾಕ?
ಅದೇನೋರಿ ನಮ್ಮ ದಮ ದನಗಳೆಲ್ಲ ಅವನ ಹೊಲ ಹೊಕ್ಕ ಅವನ ಕಬ್ಬೆಲ್ಲ ಸತ್ಯನಾಶ ಮಾಡ್ಯಾವಂತ ಅದಕ್ಕೆ ಹಿಡಿದು ಪುಂಡಿ ಪುಂಡಿ ಹೊತ್ತು ಕಳ್ಸ್ಯಾನ್ರಿ.
ಅದೇನ್ ದೊಡ್ಡ ವಿಷಯ ಬಿಡ್ಲೆ. ಗೌಡ್ರಟ ಊರು ಹೊಕ್ಕ ಮೈತೇವ, ಗೌಡ್ರ ದನ ಆಟ ಊರನ್ ಹೊಲ ಹೊಕ್ಕ ಮೈತಾವು.
ಹ್ಞೂ, ನಾನು ಅದನ್ನ ಏನ್ರಿ.
ಹಾ,
ಅದಕ್ಕೆ ಏನನ್ಬೇಕು ಮಗ, ನನಗೇನು ಗೊತ್ತಿಲ್ಲ. ಅದು ಕಬ್ಬು ಸತ್ಯನಾಶ ಪರಿಹಾರ ಬೇಕ, ನಿಮ್ಮ ತಿಂಡಿನ ಬಾಳಾಗೈತೆ ಅಂದ ಅವ.
ಅದಕ್ಕೆ ನೀ ಏನಂದಿ?
ಯಾನ್ ಬಿಟ್ಟು ನನ್ನ ಮಗ, ನೋಡಪ್ಪ ನನ್ನ ತಿಂಡಿ ಎಲ್ಲ ಮುಗ್ದೈತಿ, ಈಗ ಏನಿದ್ರು ಗೌಡಪ್ಪನ ತಿಂಡಿ ಐತಿ, ನಿನ್ನ ತಿಂಡಿದ್ರೆ ಅವನ ಕಡೆನ ಬಾ ಅಂತ ಹೇಳಿ ಕಳ್ಸಿದ್ರಿ.
ಅಂದ್ರ ದಾರಿಗೆ ಹೋಗುದ್ ದೆವ್ವ ತಂದು ಮನ್ಯಾಗ ಹೋಗ್ಸ ಮಾಡ್ಲೇ ನೀ?
ಹ್ಞೂ, ಅಲ್ಲಿ ಆಗೋತು ನೀವು ಅಲ್ಲಿ ಆರಾಮ ಇರೋವ್ರನು. ಅವ ಅಟ್ಟಕ ಸುಮ್ ಕುಂಡ್ರಲಿಲ್ರಿ.
ಏನಂದ?
ಏನ್ ಅನ್ಬೇಕ್ರಿ ಮಗ ಅವ?
ಏನಂದ?
ಏ ಲುಚ್ಚ ನನ್ನ ಮಗನ, ಹಲ್ಕ ನನ್ನ ಮಗನ, ಲಫಂಗ ನನ್ನ ಮಗನ, ನಿನ್ನ ನಿನ್ನ ಬಾವುಗ ಮರಿ ಅವನ ನಿನ್ನ ಕ್ಯಾನ್ಸರ್.
ಶೆಟ್ಟಿ, ನನಗಟ ಬೇಯು ತಿಂಡಿ ಆಗೈತ್ರಿ ಗೌಡ್ರ, ಬೇಸ್ಕೋರಿ ಅಂತ ಹೇಳಿ ನೀನು ಮುಂದೆ ಕೂತು ಬೇಸ್ಕೋತನ. ಆದ್ರ ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ.
ಅಲ್ಲ, ಅವ ನನಗ ಹಿಂಗಂದ್ರಿ ಅದಕ್ಕೆ.
ಅಷ್ಟು ಸೊಕ್ಕೆಂಡ್ಲಿ ಆ ಮಗ್ಗ. ದಿನಾಲು ರೇಷನ್ ಅಂಗಡಿ ಮುಂದೆ ಅಕ್ಕಿ ಹೇಗೆ ಪಾಳೆ ಹಚ್ಚಿ ತಿನ್ನೋ ಅವಕಾಶ ಸಿಕ್ಕಿರ್ಬೇಕಾದ್ರ ದಿನಾಲು ಸೋನಾ ಮಸೂರಿ ಮಮ್ಮ ತಿನ್ನವ್ ನಾನು. ಬರ್ಲಿ, ಬಂದು ಕೇಳಲಿ, ಸರಿಯಾಗಿ ಉತ್ತರ ನಾನ್ ಕೊಡ್ತೀನಿ. ನೀನ್ ಮೂರು ಮುಚ್ಕೊಂಡ.
ನಮಸ್ಕಾರ ಗೌಡ್ರಿಗೆ.
ನಮಸ್ಕಾರ ನಮಸ್ಕಾರ. ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಏನು ಈ ಬಡವನ ಮನೆಯವರೆಗೂ ಬಂತಲ್ಲ ಧರ್ಮಣ್ಣನವರ ಸವಾರಿ. ಯಾಕಂದ್ರೆ ನೀನು ಒಂಥರ ಧರ್ಮಾಪುರದ ಧರ್ಮಣ್ಣ ಸ್ವಾಭಿಮಾನ ವ್ಯಕ್ತಿ ಅಂತ ಕೇಳಿದ್ದೆ. ನನ್ನ ಮನೆಯ ಬಾಗಿಲು ತುಳಿದು ಬಂದ್ರೆ ಎಲ್ಲಿ ನಿನ್ನ ಸ್ವಾಭಿಮಾನಕ್ಕೆ ಅಡ್ಡಿ ಬಂದಿತೇನೋ ಅಂತ ಬಂದ ಕಾರಣ
ಕಾರಣ ಐತ್ರಿ ಗೌಡ್ರ, ಕಾರಣ ಇಲ್ದ ಈ ಧರ್ಮಾಪುರ ಧರ್ಮಣ್ಣ ಯಾರ ಮನೆ ಹೊರಸಲ ತುಳಿದಿಲ್ಲ ಅನ್ನೋ ಮಾತು ನಿಮಗಾದ್ರೂ ಗೊತ್ತೈತಿ ಗೌಡ್ರ. ಇವತ್ತು ನಿಮ್ಮ ಆಳು ಮಕ್ಕಳು ನನ್ನ ಹೊಲದಾಗ ದನ ಹೋಗಿಸಿ ತುಂಬಿದ ಹೊಳೆಯನ್ನು ಬೆಳೆಯನ್ನೆಲ್ಲ ಲಾಸ್ ಮಾಡ್ಯಾರ್ರಿಪ್ಪ, ಬಹಳ ಹಾನಿ ಮಾಡ್ಯಾರ್ರಿಪ್ಪ.
ಏ ಶೆಟ್ಟಿ, ಹೇಳ್ಬೇಕಿಲ್ಲ, ನಮ್ಮ ಆಳುಗಳೆಲ್ಲ ಧರ್ಮನನ ಕಬ್ಬನ್ಯಾಗ ದನ ಹೊಗಸಿ ಧರ್ಮನನ ಕಬ್ಬು ಬಾದ ಮಾಡ್ಯಾರಂತ.
ಓರಪ್ಪ, ಬಾದ್ ಮಾಡ್ಲಾರ್ದ ಇನ್ನೇನು ಮಾಡ್ತಾರ್ರಿ?
ಯಾಕಲೆ
ಇದ್ರದೆಲ್ಲ ತಪ್ಪು ನಿಮ್ಮದು ಐತಿ.
ಏನಾಯ್ತು
ಹ್ಮ್ ಮೊನ್ನೆ ಇಲೆಕ್ಷನ್ ಒಳಗೆ ದಾರು ತಂದಿರ್ಲ, ಮುಚ್ಚಿ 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 ಸಂಧೆ ಆಗಿಟ್ರಿ. ಈಗ ನೋಡ್ರಿ ಆ ಮಂಗೆ ಮಕ್ಕಳು ಕುಡ್ದು ಎಲ್ಲಿ ಡಬ್ಬದ ಅರಿ ಗೊತ್ತೈತಿ.
ನೋಡು ಧರ್ಮಣ್ಣ, ನಮ್ಮ ಆಳುಗಳು ಏನೋ ತಿಳಿಲಾರ್ದ ತಪ್ಪು ಮಾಡ್ಯಾರ. ಇನ್ನು ಮುಂದ ನಿನ್ನ ಹೊಲ್ದಾಗ ನನ್ನ ದನ ಬಿಡಬೇಡ ಅಂತ ಹೇಳ್ತೀನಿ.
ಅಂದ್ರೆ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ದನ ಬಿಡ್ಬೇಡ್ರಿ, ಬೇರೆಯವ್ರ ಹೊಲದಾಗ ದನ ಹೋಗಿಸಿ ಮೇಸ್ರಿ ಅನ್ನೋಂಗೈತಿ ನಿಮ್ಮ ಮಾತಿನ ಅರ್ಥ.
ಏನು ಧರ್ಮಣ್ಣ, ಈ ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಊರ್ ಜನರನ್ನ ಸೇರಿಸಿ ದಂಡ ಹಾಕ್ಬೇಕು ಅಂತನ? ಅಂದ್ರ ಕಾನೂನು ಅನ್ನೋದು ನಿನ್ನಂತ ಬಡವರ ತರಪಲೇನೆ ಐತಲ್ಲ, ಅದಕ್ಕೆ ಮಾತಾಡಕತ್ತಿ.
ಅಪ್ಪ ದನ್ಯಾರ, ಕಾನೂನು ಕಚೇರಿ ಅಂತ ಹೋದ್ರ ಅಲ್ಲಿ ಕತ್ತಿಗಿರೋ ಬೆಲೆ ನಮಗೆಲ್ಲಿ ಸಿಗ್ಬೇಕ್ರಿ ಅಪ್ಪ. ಹಿಂದೆ ನಿಮ್ಮ ಮನೆತನ ಎಂಥದ್ದು? ದೊಡ್ಡ ಮನೆತನ, ಸುತ್ತು ನಲವತ್ತು ಹಳ್ಳಿಗೆ ಬೇಕಾದಂತ ಮನೆತನ. ನಿಮ್ಮ ಅಜ್ಜ ಆಗ್ಲಿ ನಿಮ್ಮ ತಂದೆಯವರಾಗ್ಲಿ ನಮ್ಮಂತ ಬಡವರು ಕಂಡ್ರ ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂಗ ಕಂಡಾರ್ರಿ. ಅದ ಗುಣ ನಿಮ್ಮಲ್ಲ ಹತ್ರ ಐತೆ ಅಂತ ಹೇಳಿ ತಿಳಿದು ನನಗೆ ಪರಿಹಾರ ಪರಿಹಾರ ಕೊಡ್ರಿ ಅಂತ ಕೈ ಮುಗಿದು ಕೇಳ್ಕೊಳತ್ತೀನ್ರಿ ಅಪ್ಪ.
ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವ್ರು ಹುಚ್ಚು ಸುಳಿ ಮಕ್ಕಳು. ಮಂದಿನೆಲ್ಲ ನಮ್ಮ ಹೊಟ್ಟೆಲೆ ಹುಟ್ಟಿದ ಮಕ್ಕಳಂತ ಅವ್ರು ತಿಳ್ಕೊಂತಿದ್ರು. ಆದ್ರೆ ನಾವು ಹಂಗಲ್ಲ, ನಮಗ್ ಹುಟ್ಟಿದ್ವ ನಮ್ಮ ಅಲ್ಲ ಅನ್ನೋ ಮಕ್ಕಳ. ಇನ್ನು ಮಂದಿ ಎಲ್ಲ ನಮಗ್ ಹುಟ್ಟಿದ್ವು ಅಂತ ಒಪ್ಕೊಳಕಾಗತ್ತೆ? ಸೀನಾ ಇಲ್ಲದ
ನೋಡ್ರಿ ದನ್ಯಾರ, ನಿಮ್ಮಲ್ಲಿ ಆಸ್ತಿಯನ್ನ ನಾವ್ಯಾಕೆ ಫಲ ಕೇಳೋಣ್ರಿ ಅಪ್ಪ. ನೋಡ್ರಿ, ನಮಗ ನುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತ ಕೈ ಮುಗಿದು ಕೇಳ್ಕೊತೇನೆ. ಬೇಕಾರ ನಿಮ್ಮ ಕಾಲಿಗೆ ಬೀಳ್ತೀನಿ ರೀ ದನಿ.
ತಗೊಂಡ್ ತಗೊಂಡ್ ಬಡಿಸಾಡಿದ್ರೆ ಏನ ರೊಕ್ಕ ಬರ್ತಾವನ? ನೋಡು ಧರ್ಮಣ್ಣ, ಬಾಳ ಅಂಗಾಲಾಚಿ ಬೇಡ್ಕೊಳಕತ್ತಿ ಅಂತ ಪರಿಹಾರ ಕೊಡಕ್ ಒಪ್ಕೋತೀನಿ. ಆದ್ರ ನಾನು ಹೇಳೋ ಒಂದು ಮಾತಿಗೆ ಒಪ್ಕೋಬೇಕು. ಒಂದ ಒಂದು ದಿವಸ
ಒಂದ್ ಒಂದ್ ದಿವಸ
ಹೇಳ್ತಾನ ಗಪ್ಪ, ನನ್ಕಿಂತ ನಿನಗ ಅರ್ಜೆಂಟ್ ಆಗೈತಿ. ನೋಡು ಧರ್ಮಣ್ಣ, ನನಗ್ ಬೇಕಾಗಿರೋ ವಸ್ತು ನಿನ್ನ ಮನೆ ಆಗೈತಿ, ನಿನಗ್ ಬೇಕಾಗಿರೋ ವಸ್ತು ನನ್ನ ಮನೆ ಆಗೈತಿ. ನೀನೊಂದ್ ಸ್ವಲ್ಪ ಮನಸ್ಸು ದೊಡ್ಡದ ಮಾಡಿ ಒಪ್ಪಿಕೊಂಡಿ ಅಂದ್ರೆ ಇಬ್ರು ಅದಲ ಬದಲಿ ಮಾಡ್ಕೊಳ್ಳೋಣ.
ಗೌಡ್ರ, ನನ್ನ ಹತ್ರ ನಿಮ್ಮ ಹತ್ರ ಐತಿ, ನಿಮ್ಮದು ನನ್ನ ಹತ್ರ ಐತಿ. ಗೌಡ್ರ, ನೀವು ಅಡ್ಡ ಗೋಡಿ ಹಂಗ ದೀಪ ಇಟ್ಟು ಮಾತಾಡಿದ್ರ ನನಗೇನು ಅರ್ಥ ಆಗ್ವಾತ್ರಿ. ಮತ್ತ ನೀವು ತಿಳಿಯುವಂಗೆ ಹೇಳ್ರಲ್ರ, ನಾನು ತಿಳ್ಕೊತೀನಿ ರೀ. ಯಾಕಂದ್ರೆ ತಿಳ್ಕೋ ಶಕ್ತಿ ನನಗೂ ಐತ್ರಿ. ಧನ್ಯರ ಶೆಟ್ರ, ನೀವಾದ್ರೂ ಹೇಳ್ರಿ ಗೌಡ್ರಿಗೆ.
ಹೇಳ್ತ ಹೇಳ್ತಾ ಹೇಳ್ತೇನ್ರಿ ಅಪರ. ಅದಕ್ಕೆ ಸ್ವಲ್ಪ ಜನರೇಟ್ ನಾಲೆಜ್ ಕಮ್ಮಿ ಐತೆ, ಸ್ವಲ್ಪ ತಿಳಿಸಿ ಹೇಳ್ರಿ, ತಿಳಿಸಿ ಹೇಳ್ರಿ.
ನೋಡು ಧರ್ಮಣ್ಣ, ನಿನಗೆ ಕೈ ತುಂಬ ಹಣ ಕೊಟ್ಟು ಕಳಿಸ್ತೀನಿ, ನಿನ್ನ ತಮ್ಮಗೂ ಒಂದು ಒಳ್ಳೆ ನೌಕರಿ ಕೊಡಿಸ್ತೀನಿ. ಇಷ್ಟು ಮಾಡಿದೀಯ ಅಂದ್ರ
ಮಾಡಿನಂದ್ರ ರೀ
ಒಂದೇ ಒಂದು ದಿನ
ಒಂದೇ ಒಂದು ದಿನ
ನಿನ್ನ ಹೆಂಡತಿನ ಕಳಿಸ್ಕೊಡು.
ನನ್ನ ಮಗನ ನನ್ನ ಬೇದ್ರ ನನ್ನ ತಾಯಿನ ನಾನ ಬೇದಂಗ ಆಕತಿ. ಲೇ ಹಲ್ಕಟ್ಟು ಸುಳಿ ಮಗನ, ಬೇವರ್ಸಿ ನನ್ನ ಮಗನ, ಲುಚ್ಚ ನನ್ನ ಮಗನ, ಹೆಣ್ಣು ಅಂದ್ರ ಏನ್ ತಿಳ್ಕೊಂಡು ಬಾಳಿ ಮಗನ? ಭೋಗದ ವಸ್ತು, ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಲೇ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ನೀನು ಕುಡಿತಿರುವ ಜಲ ಒಂದು ಹೆಣ್ಣು. ಯಾಕಲೆ ಬಡ್ಡಿ ಮಗನ, ಒಂಬತ್ತು ತಿಂಗಳು ಹೊತ್ತು ಹೆತ್ತು ನಿನ್ನ ಸಾಕಿ ಸಲುವಿದ ನಿನ್ನ ತಾಯಿಯೂ ಕೂಡ ಒಂದು ಹೆಣ್ಣು. ಏ ಗೌಡ, ಇವತ್ತು ನನ್ನ ಕೇಳಿದಂಗ ನಿನ್ನ ಮನೆಯೊಳಗು ಚಂದುಳ ಚೆಲುವೆ ನಿನ್ನ ತಂಗಿದಾಳ. ಅದ ರೀತಿ ನನ್ನ ಕೇಳಿದಂಗ ನಿನ್ನನ್ನು ಕೇಳಿದ್ರ ಆವಾಗ ನಿನಗೆ ಹಂಗತ್ತೆ?
ಆ ಬೂಟ್ಲೆ ಬರ್ತೇವೆ ಬೂಟ್ಲೆ.
ಆ ನೀವು ಶ್ರೀಮಂತರು ಬೂಟ್ಲೆ ಹೊಡಿತೀರಿ, ನಾವು ರೈತರು ಮೆಟ್ಟ ಹರಿತಾವ. ಲೇ ಗೌಡ, ನೀನೊಬ್ಬ ದೇವರು, ಇದೊಂದು ದೇವಸ್ಥಾನ ಅಂತ ತಿಳ್ಕೊಂಡಿದ್ದೆ. ನೀನು ದೇವರು ಅಲ್ಲ, ಇದೊಂದು ದೇವಸ್ಥಾನ ಅಲ್ಲ. ನೀನು ದೇವರಾಗಿದ್ರೆ ಕಾಯಿ ಕರ್ಪೂರ ಪೂಜೆ ಪುರಸ್ಕಾರ ಅಂತ ಮಾಡ್ತಿದ್ದೆ. ಆದ್ರೆ ಕಾಮ ತುಂಬಿದ ನರರಾಕ್ಷಸ ಯಾತ್ರಲ್ಲೇ ಪೂಜೆ ಮಾಡ್ಬೇಕ್ರಿ ಯಾರ? ನನ್ನ ಕಾಲಾಗಿನ ಎಡಗಾಲಾಗಿನ ಚಪ್ಪಲ್ಲೇ ಪೂಜೆ ಮಾಡ್ಬೇಕ. ಲೇ ಗೌಡ, ಅಲ್ಲೇನು ನೋಡ್ತೀನಿ? ಇಲ್ಲಿ ನೋಡೆ, ಇಲ್ಲಿ ನನ್ನ ಹೆಂಡತಿ ಬೇಕನಲೇ ಮಗನ. ನನ್ನ ಹೆಂಡತಿ ಬಂದಲ ನನ್ನ ಕಾಲಾಗಿನ ಚಪ್ಪಲ ಹೆಜ ತಗೊಂಡೆ. ಲೇ ಗೌಡ, ಇಷ್ಟಕ್ಕೂ ಈ ವಿಷಯನ ಇಲ್ಲಿಗೆ ಬಿಟ್ಟಿ ಸರಿ, ಇಲ್ಲ ಅಂದ್ರ ನಿನ್ನ ರುಂಡ ಕಡಿದು ಆ ರುಂಡಗನ ಮೆಟ್ಟುವ ಮೆಟ್ಟಿನ ಸರ ಹಾಕಿ ನೀ ಊರಾಗ ಸೀಪಾಗ ನೇತಾಕ್ಲಿಲ್ಲ, ನನ್ನ ಹೆಸರು ಧರ್ಮಾಪುರದ ಧರ್ಮಣ್ಣನೆಲ್ಲ ಅಂತ ಹೇಳಿ. ಲೇ ಗೌಡ, ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಾಕತ್ಯಾನ. ಈ ವಿಷಯ ನಿನಗೇನಾದ್ರು ನನ್ನ ತಮ್ಮನಿಗೇನಾದ್ರು ಗೊತ್ತಾದ್ರ ನಿನ್ನ ಗಂಟ ಹರಿದು ಬಿಸಿ ರಕ್ತ ಕೊಡದ ಬಿಡ್ತಾನ.
ಲೇ ಗೌಡ, ಈ ಚಪ್ಪಲ ನಿನ್ನ ಹತ್ರನ ಇರ್ಲಿ. ಯಾಕಂದ್ರ ಈ ಚಪ್ಪಲ ನೋಡಿದ ಕ್ಷಣ ಈ ಧರ್ಮನ ನೆನಪು ಬರ್ಬೇಕು ನೋಡು. ಅದಕ್ಕ ಈ ಚಪ್ಪಲ್ ಇರ್ಲಿ. ಇನ್ನೊಂದು ನನ್ನ ಕಾಲಾಗಿನ ಚಪ್ಪಲ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತಾನೆ. ಯಾಕ ನಿನ್ನ ಚಪ್ಪಲ್ಲೆ ಹೊಡೆದ ನಿನಗ ಬುದ್ಧಿ ಹೇಳ್ತಾನ. ಏ ಹಾಲುಕಡ ಶೆಟ್ಟಿ, ಹಂಗ್ಯಾಕ ರಾಂಡಿ ಮುಸುಕಾಕಿಲೆ ಬೋಸುಡಿ ಮಗನ? ನಿನ್ನಂತ ಲುಚ್ಚ ಸುಳಿ ಮಕ್ಕಳು ಇಂಥ ಶ್ರೀಮಂತರ ಮನ್ಯಾಗ ಇರುದಂದ್ರೆ ನಮ್ಮಂತ ಬಡವರ ಮ್ಯಾಗ ದಬ್ಬಾಳಿಕೆ ಹೆಚ್ಚಾಗತ್ಲೆ ಮಗನ. ಹೊರಗ ಬಾರ್ಲೆ ಮಗನ. ಚಿಕ್ಕ ಬುಜ್ಜುರಾಗ ಮಗನ ಓಡ್ಯಾಸಿ ಓಡ್ಯಾಸಿ ಕಚ್ಚಿ ಕಳಿಯುವ ಮುಗಿತಾನ. ಲೇ ಗೌಡ, ಹಂಗ್ಯಾಕ ತಿಂಗ ಬಡದ್ ಬಿಟ್ಟಿಲೆ? ಇನ್ನೈತು ಮಗನ, ನನಗೂ ನಿನಗೂ ಬ್ಯಾರೇನ ಐತೆ.
ತಿಳ್ಕೊಳ್ಳೋ ನಾನು. ಏ ಧರ್ಮ್ಯ, ನನಗೆ ಚಪ್ಪಲಿ ಒಗೆದು ಹೋದಿಯಲ್ಲ ಮಗನೇ, ಮುಂದೊಂದಿನ ನೀನ್ ನನಗೆ ಜೋಡ್ ಮಾಡಿ ಕೊಡೋದಲ್ಲ, ನಾನು ಇದಕ್ಕೆ ಹೆಂಗ ಜೋಡ್ ಮಾಡಿ ಕೊಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
ಹೋಗ ಹೋಗಿ, ನೀವು ಉಳ್ಕೊಂಡ್ಲಿ, ಇವತ್ತು ಉಳ್ಕೊಂಡಿ. ಆ ಚಪ್ಪಲ್ ನಮ್ಮ ಗೌಡಿಗೆ ಹೋಗದ ಮಗನ, ನನಗೆ ಹೋಗದೆ ಅಂದ್ರ ಇಲ್ಲೇ ಹೊಳ್ಯಾಗ ಹಾಕಿ ಕಾಲಾಗ ಕಾತ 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 ಕಾತ.
ಮಗ ಇರುತ್ತನ ಮಾತಾಡ್ಲಿಲ್ಲ, ಅವ್ನು ಹೋದ ಮೇಲೆ ಕಚ್ಚ ಪಿಚ್ಚ ಕಚ್ಚ ಪಿಚ್ಚ ತುಳಿತಾನ.
ಹ್ಮ್ ಇದ್ದಾಗ ಮಾತಾಡಿದ್ರೆ ಕೇಳ್ಯಾನೇನ್ರಿ? ಒಂದು ನಿಮಗ್ ಹೆಟ್ಟಿದ್ದ, ಇನ್ನೊಂದು ನನಗೆ ಹೆಟ್ತಿದ್ದ.
ಅಂದ್ರೆ ಏನ್ ಹೆಟ್ಟಿದ್ರು ನನಗ ಹೆಟ್ಲೆ ಮಗನ.
ಅಯ್ಯ, ಹೆಟ್ಟೋರು ನೀವು, ಹೆಡ್ಸ್ಕೊಳ್ಳೋರು ನೀವು.
ಏ ಶೆಟ್ಟಿ, ಹೋಗೋ ಮುಂಚೆ ಒಂದು ಮಾತು ಹೇಳಿದವನು ನೆನ್ಪಿದೆಯಾ?
ಓರಿಯಪ್ಪ, ಅದೇನು ಮನ್ ಹೇಳ್ತತ್ರಿ, ಅವ್ರ ತಮ್ಮೇನೋ ಬೆಂಗಳೂರು ಸಾಲಿ ಕಲ್ತೆ ಅಂತ. ಎಲ್ಲ ಸುಳ್ಳ. ಇಲ್ಲೇ ಈ ಹೊಲಿ ದಂಡಿ ಮ್ಯಾಲ ಸುಟ್ಟಿ ಬಿಡಿ ಸುತ್ಕೊಂಡು ಆಟಾಡ್ತತ್ರಿ. ಅಲ್ಲೇ ಮನ ಹಾಕಿ ಸಾಲಿ ಕಲ್ತಿ.
ನೀ ಏನ್ ಹರಿದ ಗಂಟ ಹಾಕ್ತೀಯೋ ಗೊತ್ತಿಲ್ಲ, ಅವನ ಅಡ್ರೆಸ್ ಸಹಿತ ಫೋನ್ ನಂಬರ್ ಮುಖಾಂತರ ನನಗೆ ತಂದು ಕೊಡಬೇಕು. ಆ
ತರ್ತೇನೆ ತರ್ತೇನ್ರಿ.
ತೆಗೆದಿಡದನ
ಹಾ ಅಪರ, ಇದನ್ನ ಓದ ತಣ್ಣಗ ಫ್ರಿಜ್ನಾಗ ಇಡೇನ್ರಿ.
ಜಗಲಿ ಮೇಲೆ ಇಡೋಗ್ಲ. ಶಭಾ ಇರ್ಬೇಕು, ನಿನ್ನಂತ ವೈರಿ ನನಗೆ ಬೇಕಾಗಿತ್ತು. ಧರ್ಮಣ್ಣ, ನೀನ್ ಎದುರು ಹಾಕೊಂಡಿದ್ದು ಕೇವಲ ಸರ್ಪವನ್ನಲ್ಲ, ಕರಿ ಕಾಳಿಂಗ ಸರ್ಪವನ್ನ. ನಾನು ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟಿದವನು ನಾನು. ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ.